ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. 2022ರ ಫೆಬ್ರವರಿ 20 ಅಂದು ಇಡೀ ಜಗತ್ತು ಕನಸು ಮನಸ್ಸಿನಲ್ಲೂ ಅಂದುಕೊಳ್ಳದ ಘಟನೆ ನಡೆದಿತ್ತು. ರಷ್ಯಾ ಅಧ್ಯಕ್ಷ Vladimir Putin ಇಂತಹ ನಿರ್ಧಾರವನ್ನ ಕೈಗೊಂಡಿದ್ರು. ಹೀಗೆ ಯುಕ್ರೇನ್ ನ್ಯಾಟೋ ಒಕ್ಕೂಟ ಸೇರ್ತಾ ಇದೆ ಅಂತ ಆರೋಪ ಮಾಡಿದ್ದಂತಹ ರಷ್ಯಾ ಅಧ್ಯಕ್ಷ Vladimir Putin ಯುಕ್ರೇನ್ ವಿರುದ್ಧ ಯುದ್ಧ ಘೋಷಣೆ ಮಾಡಿಬಿಟ್ರು. ಈ ಯುದ್ಧ ಎರಡನೇ ವರ್ಷವನ್ನ ಪೂರೈಸಿದ ಸಮಯದಲ್ಲೇ America ಕೂಡ ರಷ್ಯಾಗೆ ಶಾಕ್ ನೀಡಿದೆ. ಹೌದು, ರಷ್ಯಾ ಹಾಗೆ ಯುಕ್ರೇನ್ ಸಂಘರ್ಷಕ್ಕೆ 2 ವರ್ಷಗಳು ಪೂರ್ಣಗೊಂಡು ಮೂರನೇ ವರ್ಷಕ್ಕೆ ಇದೀಗ ಕಾಲಿಡ್ತಿರುವಂತಹ ಹೊತ್ತಲ್ಲೇ America ಅಧ್ಯಕ್ಷ ಜೋ ಬೈಡನ್ ರಷ್ಯನ್ನರ ವಿರುದ್ಧ 500 ಹೊಸ ನಿರ್ಬಂಧವನ್ನು ವಿಧಿಸಿದ್ದಾರೆ. ಈ ಮೂಲಕ America ಇದೀಗ ರಷ್ಯಾಗೆ ಹೊಸ ಹೊಸ ರೀತಿಯಲ್ಲಿ ಶಾಕ್ ನೀಡ್ತಾ ಇದೆ. ಈಗಾಗಲೇ ರಷ್ಯಾ ವಿರುದ್ಧ America ವಿಧಿಸಿರುವಂತಹ ನಿರ್ಬಂಧಗಳು ಭಾರಿ ದೊಡ್ಡ ಸಮಸ್ಯೆಯನ್ನು ತಂದಿವೆ. ಈ ಹೊತ್ತಲ್ಲೇ ಮತ್ತಷ್ಟು ನಿರ್ಬಂಧ ವಿಧಿಸಿದೆ ಜೋ ಬೈಡನ್ರ America ಸರ್ಕಾರ. ಅಮೆರಿಕದ ರಿವೆಂಜ್ ಕಾರಣ ಏನು? ರಷ್ಯಾ ವಿರುದ್ಧ ಇದೀಗ ವಿಧಿಸಿರುವಂತಹ ನಿರ್ಬಂಧಕ್ಕೆ ವಿವರಣೆ ನೀಡಿರುವಂತಹ ಅಮೆರಿಕದ ಅಧ್ಯಕ್ಷ ಜೋ ಬೈಡನ್, ಯುಕ್ರೇನ್ ವಿರುದ್ಧದ ಯುದ್ಧಕ್ಕಾಗಿ ರಷ್ಯಾ ವಿರೋಧ ಪಕ್ಷದ ನಾಯಕನಾಗಿದ್ದಂತಹ ಅಲೆಕ್ಸಿ ನಾವಲ್ನಿ ಸಾವಿಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ರಷ್ಯಾ ವಿರುದ್ಧ 500ಕ್ಕೂ ಹೆಚ್ಚು ಹೊಸ ನಿರ್ಬಂಧವನ್ನು ಘೋಷಿಸ್ತಾ ಇದ್ದೇವೆ ಅಂತ ಅಂದಿದ್ದಾರೆ. ಈ ಮೂಲಕ ರಷ್ಯಾ ವಿರುದ್ಧ America ಇದೀಗ ರಣಕಹಳೆ ಮೊಳಗಿಸಿ ಪರೋಕ್ಷ ಯುದ್ಧಕ್ಕೆ ಸಜ್ಜಾಗಿದೆ. ನ್ಯಾಟೋ ಹಿಂದೆಂದಿಗಿಂತಲೂ ಪ್ರಬಲ. ಹೀಗೆ ಇದೇ ವೇಳೆ ಯುಕ್ರೇನ್ ಬಗ್ಗೆಯೂ America ಅಧ್ಯಕ್ಷರು ಹೆಮ್ಮೆಯ ಮಾತನಾಡಿದ್ದು, ಯುಕ್ರೇನ್ ಕೆಚ್ಚೆದೆಯ ನಾಗರಿಕರು ತಮ್ಮ ಸ್ವಾತಂತ್ರ್ಯ ಹಾಗೂ ಭವಿಷ್ಯಕ್ಕೆ ಯಾವುದೇ ರೀತಿ ರಾಜಿ ಮಾಡಿಕೊಳ್ಳದೆ ಹೋರಾಡ್ತಾ ಇದ್ದಾರೆ. ನ್ಯಾಟೋ ಹಿಂದೆಂದಿಗಿಂತ ಪ್ರಬಲವಾಗಿದ್ದು ಒಟ್ಟಾಗಿದೆ. America ನೇತೃತ್ವದಲ್ಲಿ ಯುಕ್ರೇನ್ ಬೆಂಬಲ ನೀಡುವಂತಹ ಅಭೂತಪೂರ್ವ 50 ರಾಷ್ಟ್ರಗಳ ಜಾಗತಿಕ ಒಕ್ಕೂಟವು ಯುಕ್ರೇನ್ಗೆ ನೆರವು ನೀಡೋದನ್ನ ಮುಂದುವರಿಸಲಿದೆ. ಈ ಮೂಲಕ ರಷ್ಯಾ ವಿರುದ್ಧ ಯುಕ್ರೇನ್ಗೆ ಬೆಂಬಲ ಗ್ಯಾರಂಟಿ ಅಂತ ಅಂದಿದ್ದಾರೆ. 2 ವರ್ಷಗಳ ನಿರಂತರ ದಾಳಿ. ಈ ಮೊದಲೇ ಹೇಳಿದಂತೆ ರಷ್ಯಾದ ಅಧ್ಯಕ್ಷ ಪುಟಿನ್ 2022ರ ಫೆಬ್ರವರಿ 20ರಂದು ಯುಕ್ರೇನ್ ವಿರುದ್ಧ ಯುದ್ಧ ಘೋಷಣೆ ಮಾಡಿದ್ರು. ರಷ್ಯಾ ಸೇನಾಧಿಕಾರಿಗಳ ಜೊತೆಯಲ್ಲಿ ಮಹತ್ವದ ಮಾತುಕತೆ ನಡೆಸಿ ಕೆಲವೇ ಕ್ಷಣದಲ್ಲಿ ಯುದ್ಧ ಘೋಷಣೆಯನ್ನ ಮಾಡಿದ್ರು ಪುಟಿನ್. ಈ ಮೂಲಕ ಶತ್ರುವಿನ ಸಾವಿಗೆ ಪಣತೊಟ್ಟರು ಪುಟಿನ್. ನೋಡ ನೋಡ್ತಲೇ ಯುದ್ಧ ಕೈಮೀರ್ತಾ ಇದ್ದು, ಈಗಾಗಲೇ ಯುಕ್ರೇನ್ ಜನರು ತುತ್ತು ಅನ್ನಕ್ಕೂ ಪರದಾಡುವ ಸ್ಥಿತಿ ನಿರ್ಮಾಣ ಆಗಿದೆ. ಹೀಗಿದ್ರೂ ಕೂಡ ರಷ್ಯಾದ ಕಡೆಯಿಂದಾಗ್ಲಿ ಅಥವಾ ಯುಕ್ರೇನ್ ಕಡೆಯಿಂದಾಗ್ಲಿ ಯುದ್ಧ ನಿಲ್ಲಿಸುವಂತಹ ಚರ್ಚೆ ಆರಂಭ ಆಗಿಲ್ಲ. ಇಂದಿನ ದಿನಗಳಲ್ಲಿ ರಾಷ್ಟ್ರೀಯ ಭದ್ರತೆಯನ್ನ ಸಂಕೀರ್ಣವಾದ ಲೆಕ್ಕಾಚಾರ ಅಂತ ಕರೆದಿರುವಂತಹ ವಿದೇಶಾಂಗ ವ್ಯವಹಾರಗಳ ಸಚಿವ SJaishankar, ನೈಜ ನಿಯಂತ್ರಣ ರೇಖೆ ಅಥವಾ LAC ಚೀನಾದ ಆಕ್ರಮಣಗಳಿಗೆ ಮತ್ತು Pakistan ದಿಂದ ಗಡಿಯಾಚೆಗಿನ ಭಯೋತ್ಪಾದನೆಗೆ ಭಾರತ ಸರಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. Pakistan ಉಗ್ರ ರೀತಿಯಲ್ಲಿ ಏನ್ ಮಾಡ್ತಾ ಇದೆಯಲ್ವಾ, ಅದಕ್ಕೆ ಅದೇ ರೀತಿಯಲ್ಲಿ ಉತ್ತರವನ್ನ ಕೊಟ್ಟಿದೆ. ಇದಕ್ಕೆ ಉರಿ ಮತ್ತು ಬಾಲಾಕೋಟ್ ಅತ್ಯಂತ ಸರಿಯಾದ ನಿದರ್ಶನ ಅಥವಾ ಸರಿಯಾದ ಎಕ್ಸಾಂಪಲ್ ಅಂತ ಹೇಳಿದ್ದಾರೆ. ಹಾಗೆ ಇದರ ಮೂಲಕ ಭಾರತ ಸರಿಯಾಗಿ ಉತ್ತರಿಸಿದೆ, ತನ್ನದೇ ಆದ ಸಂದೇಶವನ್ನು ರವಾನಿಸಿದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, 2016ರಲ್ಲಿ ಕಾಶ್ಮೀರದ ಉರಿ ಸೇನಾ ನೆಲೆಯ ಮೇಲೆ ದಾಳಿಗೆ ಪ್ರತಿಯಾಗಿ ಭಾರತವು ಪಾಕ್ ಆಕ್ರಮಿತ ಕಾಶ್ಮೀರದ ಉರಿ ಸೇನಾ ನೆಲೆಯ ಮೇಲಿನ ದಾಳಿಗೆ ಪ್ರತಿಯಾಗಿ ಭಾರತವು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಅಂದರೆ POKಯಲ್ಲಿ ಭಯೋತ್ಪಾದಕ ಘಟಕಗಳ ವಿರುದ್ಧ ಸರ್ಜಿಕಲ್ ಸ್ಟ್ರೈಕ್ ನಡೆಸಿತ್ತು. 2019ರಲ್ಲಿ ಪುಲ್ವಾಮಾ ದಾಳಿಯ ನಂತರ 40ಕ್ಕೂ ಹೆಚ್ಚು ಭಾರತೀಯ ಸೈನಿಕರನ್ನ ಕೊಂದ ನಂತರ ಭಾರತೀಯ ವಾಯುಪಡೆಯು ಬಾಲಾಕೋಟ್ನಲ್ಲಿರುವಂತಹ ಪಾಕಿಸ್ತಾನಿ ಭಯೋತ್ಪಾದಕ ಶಿಬಿರಗಳ ಮೇಲೆ ವೈಮಾನಿಕ ದಾಳಿಯನ್ನು ನಡೆಸಿತು. ಈ ವಿಷಯವನ್ನ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾನಿಲಯ ಕನ್ವೆನ್ಷನ್ ಸೆಂಟರ್ನಲ್ಲಿ ಭಾರತ ಮತ್ತು ಪ್ರಪಂಚ ಎಂಬ ವಿಷಯದ ಕುರಿತು ಜೈಶಂಕರ್ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇನ್ನು ರಾಷ್ಟ್ರೀಯ ಭದ್ರತೆಯು ತುಂಬಾ ಕಠಿಣವಾಗಿದೆ. ಸ್ಪರ್ಧಾತ್ಮಕತೆ ಇರಬಹುದು ಮತ್ತು ಒಂದು ರೀತಿಯಲ್ಲಿ ಸ್ಟ್ರೆಸ್ ಅಥವಾ ಒತ್ತಡ ಮತ್ತು ರಾಷ್ಟ್ರೀಯ ಭದ್ರತೆಗೆ ಅಡ್ಡಿಪಡಿಸುವಂತಹ ಹೊಸ ಹೊಸ ಒಂದು ವಿಚಾರಗಳು ಬರ್ತಾ ಇರೋದ್ರಿಂದ ಇದೊಂದು ರೀತಿಯಲ್ಲಿ ಕಠಿಣ ಅಂತ ಹೇಳ್ಬಹುದು. ಆದರೆ ಭಾರತವು ದೃಢತೆ ಮತ್ತು ಧೈರ್ಯದಿಂದ ಇದೆಲ್ಲವನ್ನ ಕೂಡ ಹಿಂದಕ್ಕೆ ತಳ್ಳಿದೆ. ಇನ್ನು ಗಡಿ ಮೂಲ ಸೌಕರ್ಯವನ್ನ ಅಭಿವೃದ್ಧಿಪಡಿಸುವಲ್ಲಿ ಭಾರತವು ಕೆಲಸ ಮಾಡಿದೆ ಅಂತ ಹೇಳಿದ್ರು. ಇನ್ನು ಚೀನಾದೊಂದಿಗೆ LACಯಲ್ಲಿ ಕೂಡ ನಮಗೆ ಸಮಸ್ಯೆ ಎದುರಾದಾಗ ಅದನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಿದ್ದೇವೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. Maldivs ಅಧ್ಯಕ್ಷ Mohammed Muizhu ಅವರು ಸಾವಿರಾರು ಭಾರತೀಯ ಸೇನಾ ಸಿಬ್ಬಂದಿ ಬಗ್ಗೆ ಮಾಡಿದಂತಹ ಹೇಳಿಕೆಗಳು ಸುಳ್ಳಿನ ಸರಮಾಲೆಯಲ್ಲಿ ಮತ್ತೊಂದು ಸುಳ್ಳು ಅಂತ Maldivs ಮಾಜಿ ಸಚಿವ ಅಬ್ದುಲ್ಲಾ ಶಾಹಿದ್ ಹೇಳಿದ್ದಾರೆ. ಮಾಲ್ಡೀವ್ಸ್ನಲ್ಲಿ ಯಾವುದೇ ಶಸ್ತ್ರಸಜ್ಜಿತ ವಿದೇಶಿ ಸೈನಿಕರು ಇಲ್ಲ ಅಂತ ಹೇಳಿದ್ರು. ಆದರೆ ಮಾಲ್ಡೀವಿಯನ್ ಡೆಮೊಕ್ರೆಟಿಕ್ ಪಾರ್ಟಿಯ ಹೊಸದಾಗಿ ಆಯ್ಕೆಯಾದ ಅಧ್ಯಕ್ಷ ಅಂದ್ರೆ ಮಯೂಸ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಏನಂತ ಪೋಸ್ಟ್ ಮಾಡಿದ್ರು ಅಂತಂದ್ರೆ 100 ದಿನಗಳಲ್ಲಿ 100 ಡೇಸ್ ಅಂತ ಸ್ಪಷ್ಟವಾಗಿ ಬರೆದಿದ್ರು. ಇನ್ನು ಅಧ್ಯಕ್ಷ ಮಯೂಸ್ ಅವರು ಸಾವಿರಾರು ಭಾರತೀಯ ಸೇನಾ ಸಿಬ್ಬಂದಿ ಈ ಹೇಳಿಕೆಗಳು ಸುಳ್ಳಿನ ಸರಮಾಲೆಯಲ್ಲಿ ಮತ್ತೊಂದು ಸುಳ್ಳಾಗಿ ಇದೆ. ಇನ್ನು ಮಾಲ್ಡೀವ್ಸ್ನಿಂದ ಭಾರತೀಯ ಸೈನಿಕರನ್ನ ತೆಗೆದುಹಾಕೋದ್ರ ಮೇಲೆ ಮಯೂಸ್ ಅವರ ಪಕ್ಷವು ತನ್ನ ಚುನಾವಣಾ ಪ್ರಚಾರವನ್ನ ಮಾಡಿತ್ತು. ಆದರೆ ಪ್ರಸ್ತುತವಾಗಿ ಡಾರ್ನಿಯರ್ 228 ಕಡಲಗಸ್ತು ವಿಮಾನ ಮತ್ತು 2 HAL Dhruv ಹೆಲಿಕಾಪ್ಟರ್ಗಳೊಂದಿಗೆ ಸುಮಾರು 70 ಭಾರತೀಯ ಸೈನಿಕರು ಮಾಲ್ಡೀವ್ಸ್ನಲ್ಲಿ ಇದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಅಧಿಕಾರವನ್ನು ವಹಿಸಿಕೊಂಡ ಎರಡನೇ ದಿನದಂದು ಮಯೂಸ್ ತನ್ನ ಸೇನಾ ಸಿಬ್ಬಂದಿಯನ್ನ ಮಾಲ್ಡೀವ್ಸ್ನಿಂದ ಹಿಂದೆ ತೆಗೆದುಕೊಳ್ಳುವಂತೆ ಭಾರತ ಸರ್ಕಾರಕ್ಕೆ ಅಧಿಕೃತವಾಗಿ ವಿನಂತಿಸಿದ್ರು. ಇನ್ನು ಕಳೆದ ಡಿಸೆಂಬರ್ನಲ್ಲಿ ಭಾರತ ಸರ್ಕಾರದೊಂದಿಗಿನ ಮಾತುಕತೆಯ ನಂತರ ಭಾರತೀಯ ಸೇನಾ ಸಿಬ್ಬಂದಿಯನ್ನ ಹಿಂತೆಗೆದುಕೊಳ್ಳುವಂತಹ ಒಪ್ಪಂದಕ್ಕೆ ಬರಲಾಯಿತು ಅಂತ ಮಯೂಸ್ ಹೇಳಿದ್ರು. ಇನ್ನು ಕೊನೆಯ ಮಾತುಕತೆಗಳಲ್ಲಿ ಒಪ್ಪಿಕೊಂಡಂತೆ 3 ವಾಯುಯಾನ ಪ್ಲಾಟ್ಫಾರ್ಮ್ಗಳಲ್ಲಿ ಒಂದಾದ ಮಿಲಿಟರಿ ಸಿಬ್ಬಂದಿಯನ್ನ ಮಾರ್ಚ್ 10, 2024ರ ಮೊದಲು ಹಿಂಪಡೆಯಲಾಗ್ತದೆ ಮತ್ತು ಉಳಿದ 2 ಪ್ಲಾಟ್ಫಾರ್ಮ್ಗಳಲ್ಲಿರುವಂತಹ ಮಿಲಿಟರಿ ಸಿಬ್ಬಂದಿಯನ್ನ ಮೇ 10, 2024ರ ಮೊದಲು ಹಿಂಪಡೆಯಲಾಗ್ತದೆ ಅಥವಾ ಹಿಂದೆ ಬರುವಂತೆ ಹೇಳಲಾಗ್ತದೆ ಅಂತ ವಿವರಿಸಿದ್ರು. ಫೆಬ್ರವರಿ ತಿಂಗಳ ಮೊದಲಲ್ಲಿ ಏನ್ ಹೇಳಿತು ಅಂತ ಹೇಳಿದ್ರೆ, ಭಾರತವು ಮಾಲ್ಡೀವ್ಸ್ನ ವಾಯುಯಾನ ವೇದಿಕೆಗಳಲ್ಲಿ ಮಿಲಿಟರಿ ಸಿಬ್ಬಂದಿಯನ್ನ ಸಮರ್ಥ ಭಾರತೀಯ ತಾಂತ್ರಿಕ ಸಿಬ್ಬಂದಿಗಳೊಂದಿಗೆ ಬದಲಾಯಿಸ್ತದೆ ಅಂತ ಹೇಳಿದ್ರು. ಆದ್ರೆ ಇದೆಲ್ಲವೂ ಈಗ ಸುಳ್ಳು, ಭಾರತೀಯ ಸೈನಿಕರು ಅಲ್ಲೇ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಪ್ರಧಾನಿ Narendra Modi ಯವರ ಎಕನಾಮಿಕ್ ಮಾಡೆಲ್ Pakistan ದಲ್ಲಿ ಈಗ ಚರ್ಚೆಗೆ ಗ್ರಾಸವಾಗಿದೆ. ಪ್ರಧಾನಿ ಮೋದಿಯವರ ಆರ್ಥಿಕ ಮಾದರಿಯಿಂದ ಪ್ರಭಾವಿತರಾಗಿರುವಂತಹ Pakistan ಪ್ರಾಂತ್ಯದಲ್ಲಿರುವಂತಹ ಪಂಜಾಬ್, ಇದರ ಒಂದನೇ ಮಹಿಳಾ ಮುಖ್ಯಮಂತ್ರಿ ಮರಿಯಂ ನವಾಜ್ ಪ್ರಧಾನಿ ಮೋದಿಯವರ ಆರ್ಥಿಕ ಮಾದರಿಯಂತೆಯೇ ಕಾರ್ಯಕ್ರಮಗಳನ್ನು ಜಾರಿಗೆ ತರಲು ಉದ್ದೇಶಿಸಿದ್ದಾರೆ. ಆದರೆ ಅಮ್ಜದ್ ಆಯೂಬ್ ಮಿರ್ಜಾ ಅವರು ಈ ನೀತಿಗಳನ್ನು ಅದು ಹೇಗೆ ಪ್ರಾಕ್ಟಿಕಲ್ ಆಗಿ ಅನುಷ್ಠಾನಗೊಳಿಸಲಿಕ್ಕೆ ಆಗುತ್ತೆ, ಇದು ಯಾವ ರೀತಿ ಆಗಬಹುದು ಎನ್ನುವಂತಹ ಪ್ರಶ್ನೆಯನ್ನು ಎತ್ತಿದ್ದಾರೆ. ಇನ್ನು ಇವರು ಪಂಜಾಬ್ ಪ್ರಾಂತ್ಯವನ್ನ ಆರ್ಥಿಕ ಕೇಂದ್ರವನ್ನಾಗಿ ಪರಿವರ್ತಿಸಲು ನೀತಿಗಳನ್ನು ರೂಪಿಸೋದಾಗಿ ಹೇಳಿದ್ದಾರೆ. ಇನ್ನು ಮೋದಿಯವರ ಈ ಎಕನಾಮಿಕ್ ಮಾಡೆಲ್ ಪಂಜಾಬ್ನಲ್ಲಿ ಅಥವಾ Pakistan ದಲ್ಲಿರುವಂತಹ ಪಂಜಾಬ್ನಲ್ಲಿ ಹೇಗೆ ಪ್ರಾಕ್ಟಿಕಲ್ ಆಗಿ ಅನುಷ್ಠಾನಗೊಳ್ಳುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡೋಣ.
Nawaz Sharif, daughter of former Prime Minister Mian Muhammad Nawaz Sharif, has taken an oath for the Chief Minister of Punjab, and she has made a very elaborate speech during her debut as Chief Minister. She is the first woman Chief Minister of Punjab. But the economic model that she has presented is like a copy-paste of the Modi's economic model.
So friends, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.